Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಬೆಳಗಿನ ಒಂದು ಆರೋಗ್ಯಕರವಾದ ಒಂದು ಡ್ರಿಂಕನ್ನು ರೆಡಿ ಮಾಡ್ತಾ ಇದ್ದೇನೆ. ಅದು ರಾಗಿ ಮಾಲ್ಟು. ರಾಗಿ ಬಗ್ಗೆ ನಿಮಗೆ ನಾನೇನು ಹೇಳಬೇಕಾಗಿಲ್ಲ, ರಾಗಿ ತಿಂದವನು ನಿರೋಗಿ ಅಂತಲೇ ಇದರಲ್ಲೇ ಹೇಳ್ತಾರೆ. ಹಾಗೆ ರಾಗಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಬಟ್ ಹೇಗೆ ಮಾಡೋದು ನೋಡ್ಕೊಬರೋಣ. ನೋಡಿ, ನಾನಿಲ್ಲೊಂದು ಫ್ಯಾನ್ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಆ ತುಪ್ಪ ಬಿಸಿ ಆದ ಮೇಲೆ ನಾನಿಲ್ಲಿ ರಾಗಿ ಹುಡಿಯನ್ನು ತಗೊಳ್ತಾ ಇದ್ದೀನಿ, ಒಂದು ಸೌಟಷ್ಟು. ಅದನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಒಂದು ಸ್ವಲ್ಪ ಹೊತ್ತಿಗೆ ಅದು ಡ್ರೈ ಫ್ರೈ ಆಗುತ್ತೆ. ಈ ರೀತಿ ಅದನ್ನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಆ ರಾಗಿಯ ಪುಡಿಯಲ್ಲಿ ಒಂದು ಸ್ವಲ್ಪ ಹಸಿ ವಾಸನೆ ಥರ ಬರುತ್ತಲ್ವ, ಈ ರೀತಿ ಮಾಡಿಕೊಂಡಾಗ ಅದರ ಘಮ ಬೇರೆ ಥರ ಬರುತ್ತೆ. ಆವಾಗ ಮಕ್ಕಳು ಇಷ್ಟಪಟ್ಟು ಅದನ್ನು ಕುಡಿತಾರೆ. ಹಾಗಾಗಿ ಈ ರೀತಿ ಮಾಡಿ ನಾನು ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಲೆ ಮೇಲೆ ನೀರು ಕೂಡ ಇಟ್ಕೊಂಡಿದ್ದೇನೆ. ಹಾಗೆ ಬೆಲ್ಲವನ್ನು ಸಹ ಒಂದು ಕಪ್ಪಲ್ಲಿ ಹಾಕಿ ನೀರು ಹಾಕ್ಕೊಂಡಿದ್ದೇನೆ. ಯಾಕಂದರೆ ಬೆಲ್ಲದಲ್ಲಿ ತುಂಬ ಕಸ ಕಡ್ಡಿಗಳಿರ್ತಾವಲ್ವ, ಅದನ್ನು ಸೋದಿಸಿ ಹಾಕಿದಾಗ ಅದೆಲ್ಲ ಅವಾಯ್ಡ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೇನೆ. ಎರಡು ಗ್ಲಾಸ್ ನೀರು ಹಾಕಿ ಇಟ್ಕೊಂಡಿದ್ದೇನೆ ನಾನಿಲ್ಲಿ. ಅದು ಕು ಚೆನ್ನಾಗಿ ಕುದಿ ಬರಬೇಕು. ಇವಾಗ ನೀರು ಕುದಿ ಬರ್ತಾ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೆಳಗಿನ ಟೈಮಲ್ಲಿ ನೀವು ಈ ಟೀ ಕಾಫಿ ಕುಡಿಯೋ ಬದಲು ಇದನ್ನು ಕುಡಿದು ನೋಡಿ, ನಮ್ಮ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಗ್ಲಾಸ್ ಮಿಲ್ಕನ್ನು ತಗೊಳ್ತಾ ಇದ್ದೇನೆ, ಹಾಲನ್ನು. ಪ್ಯೂರ್ ಅಂದರೆ ನಾನು ಇದಕ್ಕೆ ನೀರೇನು ಕಾಯಿಸಿರೋದಲ್ಲ, ಇದು ಹಸಿ ಹಾಲು, ನೀರೇನು ಮಿಕ್ಸ್ ಮಾಡಿರಲಿಲ್ಲ. ಒಂದು ಗ್ಲಾಸ್ ತಗೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೇನೆ. ನೀರಲ್ಲಿ ಹಾಕಿ ಹಾಲು ಮತ್ತು ನೀರು ಒಟ್ಟಿಗೆ ಕುದಿಸ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿ ಬರಬೇಕು. ಟೀ ಕಾಫಿ ನಮ್ಮ ಮನೆಯಲ್ಲಿ ನಾವು ಟೀ ಕಾಫಿ ಮಾಡಲ್ಲ, ಬೆಳಿಗ್ಗೆ ಟೈಮಲ್ಲಿ ಟೀ ಕಾಫಿ ಕುಡಿಯೋದಿಲ್ಲ ನಮ್ಮ ಮನೇಲಿ ಯಾರು ಸಹ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿ ನೀರು ಕುಡಿತಾರೆ. ಹಾಗೆ ಈ ರೀತಿ ಮಾಲ್ಟ್ ಮಾಡಿ ಕುಡಿತೀವಿ. ಎಲ್ಲರೂ ಒಂದೊಂದು ಗ್ಲಾಸ್ ಈ ರೀತಿ ರಾಗಿ ಮಾಲ್ಟನ್ನು ಕುಡಿತೀವಿ. ನೋಡಿ, ಇದನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೇನಲ್ಲ, ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಯಾಕಂದರೆ ಇಲ್ಲಾಂದರೆ ಗಂಟು ಗಂಟು ಆಗ್ತದೆ ಹಾಗೆ ಬಿಸಿಗೆ ಹಾಕಿದ್ರೆ. ಪೌಡರನ್ನು ಹಾಗೆ ಬಿಸಿಯಲ್ಲಿ ಹಾಕಿದರೆ ಗಂಟು ಗಂಟು ಬರ್ತದೆ. ಹಾಗಾಗಿ ನಾನು ಅದನ್ನು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ ಫಸ್ಟೇ ಆ ಬೌಲ್ಗೆ. ಅದನ್ನು ಇದಕ್ಕೆ ಹಾಕಿ ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ ರಾಗಿಯನ್ನು. ಇದು ಚೆನ್ನಾಗಿ ಕುದಿ ಬರಬೇಕು. ರಾಗಿ ಬೇಯ್ತಾ ಬೇಯ್ತಾ ಅದು ಗ ದಪ್ಪ ಆಗ್ತದಲ್ವ, ಹಾಗಾಗಿ ಈ ರೀತಿ ಚೆನ್ನಾಗಿ ಕುದಿ ಬರ್ಸ್ಕೊಳ್ಳೋಣ. ಇವಾಗ ಬೆಲ್ಲವನ್ನು ನೆನೆ ಹಾಕಿಟ್ಕೊಂಡಿದ್ದೀವಲ್ಲ ನಾವು, ಅಂದರೆ ಅದನ್ನು ಬೆಲ್ಲದ ನೀರನ್ನು ನಾನು ಇದಕ್ಕೆ ಶೋಧಿಸ್ಕೊಳ್ತಾ ಇದ್ದೇನೆ. ಬೆಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಲ್ವ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ಅದರಲ್ಲಿರುವ ಕಸ ಎಲ್ಲ ಹೋಗಬೇಕು. ಅಂದರೆ ಅದು ತುಂಬ ಬೆಲ್ಲದಲ್ಲಿ ಕಸ ಗಲೀಜುಗಳು ಇರ್ತವೆ ಅಲ್ವಾ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಹಾಕಿದರೆ ಅದೆಲ್ಲ ಅವಾಯ್ಡ್ ಆಗುತ್ತೆ. ಇವಾಗ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದ್ದಾಯ್ತಲ್ವ, ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ರಾಗಿ ಬೇಗ ಗಂಟಾಗೋದಲ್ವ, ಗಂಟಾಗ್ತದೆ ರಾಗಿ. ಹಾಗಾಗಿ ಕೈ ಆಡಿಸ್ತಾ ಇರಬೇಕು. ನಮ್ಮ ಜ್ಯೂಸ್ ರೆಡಿ ಆಗ್ತದೆ. ಹೀಗೆ ಮಾಡಿದರೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಮಕ್ಕಳು ನಮ್ಮ ಹಾಗೆ ಕೊಟ್ಟರೆ, ಈಗ ರಾಗಿ ಮುದ್ದೆ ಎಲ್ಲ ತಿನ್ನೋದು ಸ್ವಲ್ಪ ಕಷ್ಟವೇ, ಬಟ್ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ರಾಗಿ ಕೂಡ ಅವರ ದೇಹಕ್ಕೆ ಸೇರಿದಾಗೆ ಆಗುತ್ತೆ. ಒಂದು ಇಷ್ಟಪಟ್ಕೊಂಡು ತಿಂತಾರೆ ಮತ್ತು ಕುಡಿತಾರೆ, ಇಷ್ಟಪಟ್ಕೊಂಡು ಕುಡಿತಾರೆ. ಅದನ್ನು ನಾವು ತುಪ್ಪದಲ್ಲಿ ಹುರಿದಿರ್ತೀವಲ್ಲ, ಹುರಿದಾಗಲೇ ಅದರ ಘಮ ಬೇರೆ ಥರನೇ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಕುದಿ ಬರ್ತಾ ಉಂಟು ನೋಡಿ ಈ ರೀತಿ. ನಿಮಗೆ ಎಷ್ಟು ಕುಡಿಲಿಕ್ಕೆ ಎಷ್ಟು ತಿಕ್ನೆಸ್ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ದಪ್ಪನೂ ಮಾಡ್ಕೊಳ್ಬೋದು, ತೆಳ್ಳಗೂ ಮಾಡ್ಕೊಳ್ಬೋದು. ನಾನು ನೋಡಿ ಒಂದು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೇನೆ. ಈಗ ಸ್ಟವ್ ಆಫ್ ಮಾಡ್ತೇನೆ. ನೋಡಿ ಆಗಿದೆ ಇದು. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡೋಣ ನಾವೀಗ. ಬನ್ನಿ ನೋಡಿ, ಗ್ಲಾಸಲ್ಲಿ ಹಾಕ್ತಾ ಇದ್ದೇನೆ, ಗ್ಲಾಸಲ್ಲಿ ಹಾಕಿದ್ದೇನೆ. ನಮ್ಮ ಮನೇಲಿ ಫೋರ್ ಮೆಂಬರ್ಸ್ ಇದ್ದೀವಲ್ಲ, ಹಾಗಾಗಿ ಫೋರ್ ಗ್ಲಾಸ್ಗೆ ಹಾಕಿದ್ದೇನೆ ನೋಡಿ. ಇವಾಗ ನೋಡಿ ನಮ್ಮ ಬೆಳಗಿನ ಹೆಲ್ತ್ ಹೆಲ್ತಿ ಡ್ರಿಂಕ್ ರೆಡಿ ಆಯಿತು. ಇದನ್ನು ಎಲ್ಲರಿಗೆ ಸಹ ಕೊಡುವ ಇವಾಗ, ಆಯಿತಾ. ಬಿಸಿ ಸ್ವಲ್ಪ ಆರಿದ ಮೇಲೆ ಈ ರೀತಿ ಗ್ಲಾಸಲ್ಲಿ ಹಾಕಿ ಕೊಟ್ಬಿಟ್ರೆ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ಕುಡಿತಾರೆ ಮಾತ್ರ. ನಿಮ್ಮ ಮನೇಲಿ ಕೂಡ ನೀವು ಮಾಡಿ ನನಗೆ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ ಆಯಿತಾ. ಇವಾಗ ನಾನು ಎಲ್ಲರಿಗೆ ಸಹ ಕೊಡಲಿಕ್ಕೆ ಹೋಗ್ ಕೊಡ್ತೇನೆ, ನೋಡುವ. ನೋಡಿ ನೋಡಿ ನನ್ನ ಮಗ ಕುಡಿತಾ ಇದ್ದಾನೆ. ಹೇಗಿದೆ ಅಂತ ಅವನನ್ನು ಕೇಳೋಣ. ಹೇಗಿದೆಯೋ ಅಂತ ಕೇಳಿದರೆ ಹೇಗೆ ತೋರಿಸ್ತಾನೆ ನೋಡಿ. ನೋಡಿ ಕೈಯಲ್ಲೇ ಹೀಗೆ ಮಾಡಿ ತೋರಿಸ್ತಾ ಇದ್ದೇನೆ, ಸೂಪರ್ ಅಂತ ಹೇಳ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you, bye bye.